Hi everyone, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಮನೆಯವರೆಲ್ಲ ರೆಡಿಯಾಗಿ ಘಾಟಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀರಿ. ಈಗ ಘಾಟಿಗೆ ಬಂದು ಫುಲ್ ಡೌನ್ ಹೋದರೆ ಪಾರ್ಕಿಂಗು ಪಾರ್ಕಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡು ನಾವಿಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾಯಿದ್ದೀರಿ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಈಗ ಒಳಗಡೆ ಹೋಗ್ತಾಯಿದ್ರಿ. ಟಿಕೆಟು ಕೂಡ ಇತ್ತು. ಸ್ಪೆಷಲ್ ಎಂಟ್ರಿಗೆ ಐವತ್ತು ರೂಪಾಯಿ, ಮಾಮೂಲಿ ನಾರ್ಮಲ್ ಆದರೆ ಏನಿಲ್ಲ, ಫ್ರೀ ದರ್ಶನ. ಸ್ವಲ್ಪ ಜನ ಕೂಡ ಇದ್ದರು ಒಳಗಡೆ ಎಲ್ಲ, ಫೋಟೋ ಎಲ್ಲ ಅಲೋ ಇಲ್ಲ, ಅದಕ್ಕೆ ಅಲ್ಲಿ ಗಂಟ ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಬಂದು ಪ್ರಸಾದ ಎಲ್ಲ ಮಾಡಿಕೊಂಡು ಮತ್ತು ನಾವು ಹೊರಡೋಣ ಅಂತ ಮನೆ ಕಡೆ ಹೊರಡ್ತಾ ಇದ್ದೀರಿ. ಕಡಲೆಪುರಿ ಎಲ್ಲ ತೊಗೊಂಡು ಹುಡುಗರ ಆಟ ಸಾಮಾನೆಲ್ಲ ಕೂಡ ಇಟ್ಟಿರ್ತಾರೆ. ಅದಾದಮೇಲೆ ನಾನಿಲ್ಲಿ ಮನೆಗೆ ಬಂದು ಸಂಜೆ ಇನ್ನೇನು ಮಾಡೋದು ಅಂದ್ಬಿಟ್ಟು ರಸನ ಮಾಡ್ಕೊಳೋಣ ಅಂತ ಹಸಿ ಟೊಮೊಟೊ ತೊಗೊಂಡಿದ್ದೀನಿ, ರುಬ್ಬಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಒಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ, ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸ್ಕೊತೀನಿ. ಟೊಮೊಟೊ ರುಬ್ಬಿರೋದನ್ನು ಹಾಕ್ಕೊಂಡು ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಅನ್ನ ರಸ ಅನ್ನಕ್ಕೆ ಚೆನ್ನಾಗಿರುತ್ತೆ ತುಂಬಾ. ಒಂದ್ಸಲ ಟ್ರೈ ಮಾಡಿ ನೋಡಿ ಪ್ಲೀಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.